Hi hello guys, welcome back to my channel. ನಾನು ನಿಮ್ಮ ಸ್ನೇಹಿತೆ. ನಾವಿವತ್ತು ಹೋಟೆಲ್ ಪ್ರಶಾಂತ್ ಅಂತ ನಾಗರಬಾವಿ ಸರ್ಕಲ್ ಹತ್ರ ಇರೋ ನಾನ್ ವೆಜ್ ರೆಸ್ಟೋರೆಂಟ್ಗೆ ಅಂತ ಹೋಗಿದ್ವಿ. ತುಂಬ ಚೆನ್ನಾಗಿತ್ತು ಇಲ್ಲಿ ಊಟ. ಏನಂತ ಹೇಳಿದ್ರೆ ಇಲ್ಲಿ ಸ ಪ್ಲೇಸು ಕೂಡ ಅಷ್ಟೇ ಹೈಜೆನಿಕ್ ಆಗಿತ್ತು. ನನಗಂತೂ ತುಂಬ ಇಷ್ಟ ಆಯಿತು. ಹೋಟೆಲ್ ಮ್ಯಾನೇಜ್ಮೆಂಟು ಅಂದರೆ ಚೆನ್ನಾಗಿತ್ತು. ಮೆನು ಕೂಡ ಪ್ರೈ ಪ್ರೈಸಸ್ ಕೂಡ ಪರವಾಗಿಲ್ಲ ಅಂತ ಅನಿಸ್ತು. ಇದಕ್ಕೆ ನಮ್ಮ ಮನೆಯವರು ಆಲ್ರೆಡಿ ಒಂದು ಸಲ ಬಂದಿದ್ರಂತೆ. ಟೇಸ್ಟು ಅವರಿಗೆ, ಸಾರಿ ಗಾಯ್ಸ್, ಟೇಸ್ಟು ಅವ್ರಿಗೆ ಏನಂತ ಹೇಳಿದ್ರೆ ಚಿಕ್ಕ ವಯಸ್ಸಲ್ಲಿ ತಿಂದಿದ್ದು ನೆನಪಾಯ್ತಂತೆ ಒಂದು ಸಲ ತಿಂದು, ಅದಕ್ಕೋಸ್ಕರನೇ ಮತ್ತೆ ನಾನು ನನ್ನ ಕರ್ಕೊಂಡು ಹೋಗಿದ್ರು. ಆ್ಯಕ್ಚುಲಿ ನನಗೆ ಹೊಟ್ಟೆ ತುಂಬಿತ್ತು, ಆದರೂ ಕೂಡ ಏನು ಮಾಡೋದು, ಅವ್ರಿಗೆ ತಿನ್ನಲ್ಲ ಅಂತ ಹೇಳ್ಬಿಡ್ತಾರೆ. ಅದಕ್ಕೋಸ್ಕರ ಒಂದು ಸ್ವಲ್ಪ ಲೈಟಾಗಿ ತಿನ್ನೋಣ ಅಂತೇಳಿ ನಾನು ಒಂದು ಸ್ವಲ್ಪ ಹಾಫ್ ರೈಸ್ ತೊಗೊಂಡಿದ್ದೆ. ಅವ್ರಿಗೆ ರೈಸು ಸೇರ್ವಾ ಏನೋ ತುಂಬ ಇಷ್ಟ ಆಯ್ತಂತೆ ಇಲ್ಲಿ, ಅದಕ್ಕೇ ಅದನ್ನೇ ತೊಗೊಂಡ್ರು. ನಾನು ಕೂಡ ಅದನ್ನೇ ತೊಗೊಂಡೆ. ಮತ್ತು ಚಿಕನ್ ಲಾಲಿಪಾಪ್ ಒಂದು ಆರ್ಡ್ರ್ ಮಾಡಿದ್ವಿ, ಮತ್ತು ಆಮ್ಲೆಟ್ ಒಂದು ಆರ್ಡ್ರ್ ಮಾಡಿದ್ವಿ ಇಬ್ಬರೂ. ಏನಂತ ಹೇಳಿದ್ರೆ ಹೊಟ್ಟೆ ಬೇರೆ ತುಂಬ್ದಂಗೆ ಅನಿಸ್ಬಿಟ್ಟಿತ್ತು, ಅದಕ್ಕೋಸ್ಕರ ನಾನು ಏನೂ ಎಕ್ಸ್ಟ್ರಾ ಆ್ಯಡ್ ಮಾಡಿಲ್ಲ. ಅದಾದಮೇಲೆ ನಾವು ತುಂಬಾ ಚೆನ್ನಾಗಿತ್ತು ಇಲ್ಲಿ, ಇಷ್ಟ ಆಯಿತು ನನಗೂ, ನಮ್ಮ ಮನೆಯವ್ರಿಗೂ ಇಷ್ಟ ಆಯಿತು ಅಂತ ಹೇಳ್ತಾಯಿದ್ರು. ಅವರು ಮುಂಚೆನೇ ತಿಂದು ಚೆನ್ನಾಗಿತ್ತು ಅಂತಲೇ ನನಗೆ ಈ ಹೋಟೆಲ್ ಕರ್ಕೊಂಬಂದಿದ್ದು ಹೇಳಬೇಕು ಅಂದರೆ. ನೈಸ್, ಚೆನ್ನಾಗಿತ್ತು. ಇದು ಬಂದು ನಾಗರಬಾವಿ ಸರ್ಕಲಲ್ಲಿ, ನಿಯರ್ ಬೈ ಯಾರಾದರೂ ನಾಗರಬಾವಿ ಸರ್ಕಲಲ್ಲಿ ಇದ್ದರೆ ಒಂದು ಸಲ ಬಂದು ಟ್ರೈ ಮಾಡಿ, ನಿಮಗೂ ಇಷ್ಟ ಆಗ್ಬೋದು ಅಂತ ಅಂದ್ಕೊತೀನಿ. ಏನಂತ ಹೇಳಿದ್ರೆ ನನಗೂ ಏನಾದರೂ ನಾನ್ ವೆಜ್ ಐಟಮ್ಸಲ್ಲಿ ನನಗೆ ಜಾಸ್ತಿ ಇಷ್ಟ ಆಗೋದು ನನಗೆ ರೈಸ್ ಮತ್ತು ಸಾಂಬಾರನ್ನೇ. ನನಗೆ ಬಿರಿಯಾನಿ, ಕುಷ್ಕ ಈ ಥರ ಎಲ್ಲ ನನಗೆ ಇಷ್ಟನೇ ಆಗಲ್ಲ, ಏನು ಅಂತಲೇ ಗೊತ್ತಿಲ್ಲ ನನಗೆ. ಚಿಕ್ಕ ವಯಸ್ಸಿಂದನೂ ಅಷ್ಟೇ, ಪಲಾವ್ ಕೂಡ ನಂಗೆ ಇಷ್ಟ ಆಗಲ್ಲ. ಪಲಾವು, ಮೊಸರು ಬಜ್ಜಿ, ಕುಷ್ಕ, ಬಿರಿಯಾನಿ ಈ ಥರದ್ದೆಲ್ಲ ನಂಗೆ ಆಲ್ಮೋಸ್ಟ್ ನಾನು ಇಷ್ಟಪಡಲ್ಲ. ನಮ್ಮ ಅತ್ತೆ ಮನೆಗೆ ಬಂದಾಗೂ ನಾನು ತಿಂತಾ ಇರಲಿಲ್ಲ. ನಮ್ಮ ಅತ್ತೆ ಫೋರ್ಸ್ ಮಾಡಿ ಒಂದೆರಡು ಸಲ ತಿನ್ಸಿದ್ದಕ್ಕೆ ನಮ್ಮ ಅತ್ತೆ ಮಾಡೋದು ಮಾತ್ರ ತಿಂತೀನಿ, ಇನ್ನು ಮಿಕ್ಕಿದ್ದು ಯಾವುದು ನಾನು ತಿನ್ನಲ್ಲ. ಅವ್ರು ಮಾಡೋದು ಚೆನ್ನಾಗಿರುತ್ತೆ ಅಂತ ನಂಗೆ ಅನಿಸುತ್ತೆ ಪರ್ಸ್ನಲಾಗಿ. ನನಗೆ ಅನಿಸುತ್ತೆ ಪರ್ಸ್ನಲಾಗಿ ಚೆನ್ನಾಗಿರುತ್ತೆ ಅಂತ ನಮ್ಮ ಅತ್ತೆ ಮಾಡೋದು. ಒಟ್ನಲ್ಲಿ ಚೆನ್ನಾಗಿರುತ್ತೆ. ಒಂದು ಸಲ ನಮ್ಮ ಅತ್ತೆ ಹೇಗೆ ಬಿರಿಯಾನಿ ಮಾಡ್ತಾರೆ ಅಂತ ಕೂಡ ನಿಮಗೆ ವಿಡಿಯೋದಲ್ಲಿ ತೋರಿಸ್ತೀನಿ. ಅದಾದಮೇಲೆ ಗೈಸ್ ನಾವು ಚೆನ್ನಾಗಿ ತಿಂದ್ಬಿಟ್ಟು ಬಾರಿಸ್ಬಿಟ್ಟು ಇದಕ್ಕೆ ಅಂತ ಹೊರಟ್ವಿ. ಏನಂತ ಹೇಳಿದ್ರೆ ಮನೆಗೆ ಹೋಗಬೇಕಾಗಿತ್ತು. ಆನ್ the way ನಾನು ಆಫೀಸಿಂದ ಬರುವಾಗ ನಾನು ಹೋಟೆಲ್ಗೆ ಹೋಗಿದ್ದು. ಹೋಟೆಲ್ಗೆ ಹೋಗಿ ಮಧ್ಯಾಹ್ನ ನೈಟ್ ಡಿನ್ನರ್ನ ಅಲ್ಲೇ ಮುಗಿಸ್ಕೊಂಬಿಟ್ವಿ. ಮನೆಗೆ ಹೋಗಿ ಇನ್ನೂ ಮಾಡುವಂಥದ್ದೇನೂ ಇರಲಿಲ್ಲ. ಸ್ವಲ್ಪ ಫ್ರೀ ಮೈಂಡೆಡ್ ಸ್ಯಾಟರ್ಡೇ ಬೇರೆ ಇದು ಆಗಿರೋದ್ರಿಂದ ಏನಂತ ಹೇಳಿದ್ರೆ ಮನೆಗೆ ಹೋಗಿದ ತಕ್ಷಣ ಮಲ್ಕೊಂಡ್ರೆ ಇನ್ನು ಮಾರ್ನಿಂಗ್ ಒಂದು ten o'clock eleven o'clock ಆದರೂ ಎದ್ದೊಳ್ಬಾರ್ದು ಅನ್ನೋ ಮೈಂಡ್ ಸೆಟ್ಟಲ್ಲಿ ಅವತ್ತು ಚೆನ್ನಾಗಿ ತಿಂದ್ಬಿಟ್ಟು.
ಏನ್ ತೋರಿಸ್ತಾ ಹೇಳಲ್ಲಿ?
ಏನೆಲ್ಲ ಮುದ್ದಣ್ಣ ಅದು.
ಮಾದೇವಣ್ಣ ಅನ್ಬಿಟ್ಟಿದ್ನ.
ಮಾದೇವಣ್ಣನೇ ಅನ್ಸುತ್ತದು.
ಮಾದೇವಣ್ಣ ಅಲ್ಲ, ಮುದ್ದಣ್ಣ. ಹಾ, ಮಾದೇವಣ್ಣ.
ಯೂಟ್ಯೂಬ್ ಅಲ್ಲಿ ತೋರಿಸ್ತಾರಲ್ಲ.
ಅದು ಬಂದು ನಾನು ಏನು ತೋರಿಸ್ದೆ ಅಂದರೆ ನಾಗ್ ನಾಗರಬಾವಿ ಸರ್ಕಲಲ್ಲಿ ಮಹಾದೇವಣ್ಣ ಅಂತ ಒಂದು ಹೋಟೆಲ್ ಇದೆ, ಬಿರಿಯಾನಿ ಸ್ಪೆಷಲು. ತುಂಬ ಚೆನ್ನಾಗಿರುತ್ತೆ, ತುಂಬ ರಶ್ ಇರುತ್ತೆ ಗಾಯ್ಸ್. ನಾನು ಒಂದ್ಸಲ ಹೋಗಿದ್ದೆ, ಬಟ್ ನಾನು ಅವಾಗ ಯೂಟ್ಯೂಬ್ ವಿಡಿಯೋ ಮಾಡೋದನ್ನ ಅಷ್ಟು ಮೈಂಡಲ್ಲಿ ಹಾಕ್ಕೊಂಡಿಲ್ಲ, ಅಷ್ಟು ರಶ್ ಇತ್ತು ಅಲ್ಲಿ, ತುಂಬ ಚೆನ್ನಾಗಿತ್ತು. ಅದಕ್ಕೋಸ್ಕರ ನಿಮಗೆ ಆ ಜಾಗನ ತೋರಿಸ್ದೆ ಅಲ್ಲೇ ಅಂತ. ನಿಜ ಚೆನ್ನಾಗಿದೆ, ಒಂದ್ಸಲ ಟ್ರೈ ಮಾಡಿ, ನಿಜ ಚೆನ್ನಾಗಿದೆ. ಇದು ಬಂದು ನೋಡಿ ವಜ್ರಮುನಿ ಸ್ಟ್ಯಾ ವಜ್ರಮುನಿ ಸರ್ ಅವ್ರದ್ದು ಸ್ಟ್ಯಾಚು ಇಟ್ಟಿದ್ದಾರೆ. ಇದು ಉದ್ಘಾಟನೆನೂ ತುಂಬ ಗ್ರ್ಯಾಂಡಾಗಿ ಮಾಡಿದ್ರು. ನಾಗರಬಾವಿ ಸರ್ಕಲ್ ಅಲ್ಲಿ ಇರೋರ್ಗೆ ಆಲ್ಮೋಸ್ಟ್ ಗೊತ್ತಿರುತ್ತೆ ಅನ್ಸುತ್ತೆ. ನಾನು ಫಸ್ಟ್ ಟೈಮ್ ವಜ್ರಮುನಿ ಅವ್ರದ್ದು ಸ್ಟ್ಯಾಚುನ ನೋಡ್ತಾ ಇರೋದು ಇಲ್ಲಿ. ಆ, ನೋಡಿ ಇಲ್ಲೇ ಇದನ್ನ ಯಾಕೆ ನಾನು ತೋರಿಸ್ತಾ ಇದ್ದೀನಿ ಅಂತ ಹೇಳಿದ್ರೆ, ಸಂಕ್ರಾಂತಿ ಹಬ್ಬದಲ್ಲಿ ನಮ್ಮ ಮನೆಯವರು ಬಟ್ಟೆ ತಗೊಂಡು ಬಂದಿದ್ರು. ಕ್ಯಾಂಡಿ ಕ್ರಶ್ ಕಲೆಕ್ಷನ್ ಅಂತ ಆ ಶಾಪ್ ಹೆಸರು. ತುಂಬಾ ಚೆನ್ನಾಗಿದೆ ಕಲೆಕ್ಷನ್ಸು. ನನ್ನ ಹಸ್ಬೆಂಡ್ ಮೂರು ಜೊತೆ ಡ್ರೆಸ್ ತಂದಿದ್ದಾರೆ. ನಾನು ನಿಮ್ಮ ಮುಂದೆ ಬರೋ ವೀಡಿಯೋಸಲ್ಲಿ ನಾನು ನಿಮಗೆ ತೋರಿಸ್ತೀನಿ ಯಾವ ಥರ ಯಾವ ಡ್ರೆಸ್ಸು ಏನು ಅನ್ನೋದನ್ನ. ತುಂಬಾ ಚೆನ್ನಾಗಿತ್ತು. ನೀವು ಎಲ್ಲ ಯಾರಾದರೂ ನಾಗರಬಾವಿ ಸರ್ಕಲ್ ನಿಯರ್ ಇದ್ದರೆ, ಇಲ್ಲ ಬಂದು ತಗೊಳ್ತೀನಿ ಅನ್ನೋದಾದರೆ ನಾಗರಬಾವಿ ಸರ್ಕಲ್ ಹತ್ರ ಬನ್ನಿ, ಬ್ಯಾಂಗ್ಳೂರು ನಾಗರಬಾವಿ ಸರ್ಕಲ್ ಹತ್ರ. ಆ ಅಂಗಡಿಲಿ ತುಂಬ ಚೆನ್ನಾಗಿದೆ ಕಲೆಕ್ಷನು, ನನಗೂ ತುಂಬ ಇಷ್ಟ ಆಯಿತು, ಅದಕ್ಕೆ ನಾನು ತಗೊಂಡೆ. ನಿಮಗೇನಾದರೂ ಇಷ್ಟ ಆದರೆ ನೀವು ಕೂಡ ಬಂದು ತೊಗೊಬೋದು ಗಾಯ್ಸ್.
ಈ ಕತ್ಲಲ್ಲಿ ಈ ತಂಪಾದ ಗಾಳಿಲಿ ಹಾಡ್ ಹೇಳ್ಬೇಕು ಅನ್ಸೇ ಅನ್ಸುತ್ತೆ. ನಿನಗ್ ನನ್ನ ಹಾಡ್ ಕೇಳ್ಬೇಕು ಅಂತ ಅನ್ಸಲ್ವಾ?
ಅಂಕಲ್. ಏನ್ ಬಾಲಸುಬ್ರಹ್ಮಣ್ಯ ನೀನು?
ಬಾಲಸುಬ್ರಹ್ಮಣ್ಯ ಅವ್ರ ಮಗಳು ಅನ್ಕೋ. ಅವ್ರ ರೇಂಜಿಗೆಲ್ಲ ನನ್ನ ಹೇಳ್ಬೇಡ, ಸುಮ್ಮನೆ ನಾವೆಲ್ಲ ಟೈಮ್ ಪಾಸ್ ಹಾಡ್ ಹೇಳೋದಷ್ಟೇ. Bathroom singer. ಎಂದು ಜೊತೆಯಲ್ಲಿ ಇರುವೆ ನಿನ್ನ ನೆರಳಿನ ಹಾಗೆ ಬರುವೆ, ನೋವುಗಳು ನನಗಿರಲಿ, ಆನಂದ ನಿನದಾಗಲಿ.
ಆ
ಅರಳಿದ ಹೂಗಳ ಮೇಲೆ ನಡೆಯುವ ಭಾಗ್ಯ ನಿನಗಿರಲಿ, ನೋಡುವ ಭಾಗ್ಯ ನನಗಿರಲಿ, ನಿನ್ನ ನನ್ನ ಮನವು ಸೇರಿತು, ನನ್ನ ನಿನ್ನ ಹೃದಯ ಹಾಡಿತು. ರಾಗವು ಒಂದೇ, ಭಾವ ಒಂದೇ, ಜೀವ ಒಂದಾಯಿತು, ಬಾಳು ಜೇನಾಯಿತು.
ದೇವ್ರೇ ನಾನೇ ಬರ್ಲಾ ನೀನೇ ಕರ್ಕೋತೀಯ? ದೇವ್ರೇ ನಾನೇ ಬರ್ಲಾ ನೀನೇ ಕರ್ಕೋತೀಯ?
ಪಂಚಿಂಗ್ ಡೈಲಾಗ್ ಹೊಡ್ಯಕ್ ಕಾಯ್ತೈತೆ. ಈ ತರ ಹಿಂಸೆ ಕೊಟ್ರೆ ಯಾರು ಬದುಕ್ತಾರೆ ಸರ್? ಹಾಡ್ ಹೇಳಿದ್ರೆ ಒಂದ್ ಅಪ್ರಿಶಿಯೇಟ್ ಮಾಡಲ್ಲ, ಏನಿಲ್ಲ. ಅದು ನಿಂಗೋಸ್ಕರ ಡೆಡಿಕೇಶನ್ ಮನೆ.
ಅದಕ್ಕೆ ದೇವ್ರು ಕೇಳ್ತಾ ಇರೋದು, ನೀನೇ ಕರ್ಕೋತೀಯ ನಾನೇ ಬರ್ಲಾ ಅಂತ.
ನೋಡು, ಅರಳಿದ ಹೂಗಳ ಮೇಲೆ ನಡೆಯುವ ಭಾಗ್ಯ ನಿನಗಿರಲಿ, ನೋಡುವ ಭಾಗ್ಯ ನನಗಿರಲಿ.
ಮುಳ್ ಚುಚ್ಬಿಡ್ಲಿ ನನಗೆ, ಹೂ ಮಧ್ಯದಲ್ಲಿರೋ ಮುಳ್ ಚುಚ್ಬಿಡ್ಲಿ ಅಂತ. ಅಲ್ಲ ಏನ್ ಹೇಳ್ತಿದ್ದೆ ನೋಡು, ಹೂಗಳ ಮೇಲೆ ನಡ್ಕೊಂಡು ಹೋಗ್ಬಿಡು, ಮುಳ್ ಚುಚ್ಬಿಟ್ಟು ಸತ್ತೋಗ್ಬಿಡು ಅಂತ.
ಹೂಗಳ ಆಸಿರ್ತೀನಿ, ಮುಳ್ಳೆಲ್ಲ ಬರುತ್ತೆ ಬಂಗಾರ.
ಇನ್ನೇನ್ ರೋಜು ಮುಳ್ಳಿರಲ್ಲ ಬಚ್ಚಿನಿ
ರೋಸ್ ಹೂವ ಆಸಲ್ಲ, ನಾನು ಮಲ್ಗೆ ಮಲ್ಗೆ ಹೂವ ಆಸದು.
ಹಂಗೇಳು, ಹೂವ ಅಂದಲ್ಲ
ಆಯ್ತು. ಮ ಅರಳಿದ ಮಲ್ಗೆ ಹೂವ ಮೇಲೆ ನಡೆಯುವ ಭಾಗ್ಯ ನಿನಗಿರಲಿ, ನೋಡುವ ಭಾಗ್ಯ ನನಗಿರಲಿ, ನಿನ್ನ ನನ್ನ ಮನವು ಸೇರಿತು.
ನೋಟ ತಪ್ಪು ತಿಳ್ಕೊಬಿಡ್ತ ಸುಮ್ಮನೆ.
ಈ ಹೋಟ್ಲು ರೇವಣ್ಣ ಹೋಟ್ಲ್ ಅಂತ, ರೇವಣ್ಣ ಕೋಳಿ ಮನೆ ಹೋಟೆಲ್. ಈ ಹೋಟೆಲ್ ಏನಂತ ಹೇಳಿದ್ರೆ, ನಾನು ಪ್ರೆಗ್ನೆಂಟ್ ಇರ್ಬೇಕಾದ್ರೆ ಪ್ರತಿ ಮಂಗಳವಾರ, ಡಿಸ್ಟರ್ಬೆನ್ಸು ಹೇಳ್ತೀನಿ, ಈ ಹೋಟೆಲಲ್ಲಿ ಪ್ರತಿ ಮಂಗಳವಾರ ನಾನು ಒಂದು ಚಿಕನ್ ಗ್ರೇವಿ ಬರ್ತಿದೆ ಆ ಹೋಟ್ಲಲ್ಲಿ, ಸಖತ್ತಾಗಿರ್ತಿತ್ತು, ಹೆವಿ ಖಾರ. ಪ್ರತಿ ಮಂಗಳವಾರ ತರಿಸ್ಕೋತಿದ್ದೆ ಗೈಸ್, ನೀವು ನಂಬ್ತೀರೋ ನಂಬಲ್ವೋ, ಪ್ರತಿ ಮಂಗಳವಾರ ಅಲ್ವಾ ಮನೆ?
ಅದೇನದು ಚಿಕನ್ ಗ್ರೇವಿನಾ?
Chicken gravy.
Chicken
gravy.
Chicken ಗ್ರೇವಿನೇ guys. Pregnant ಇರ್ಬೇಕಾದ್ರೆ ಅದು ಜಾಸ್ತಿ ಬಯಕೆ ಆಗೋದು ನನಗೆ, ತಿನ್ಬೇಕು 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 ತಿನ್ಬೇಕು.
Red chicken gravy. ರೆಡ್ ಚಿಕನ್ ಗ್ರೇವಿ ಚಿನ್ನಿ ಅದು.
ಹಾ,
Red chicken gravy.
red chicken red chicken gravy
Gravy.
ಅದು ತುಂಬಾ ತಿನ್ಬೇಕು ಅನ್ಸೋದು, ಜಾಸ್ತಿ ತಿಂತಿದ್ದೆ ಅದನ್ನ.
ಚಿಕನ್ ಗ್ರೇವಿ ತಂದು ಕೊಡೋರ ಹಸಿಮೆಣಸಿನ್ಕಾಯಿ ಹಾಕಿದಾರಂತ, ಅದು ಒಣಮೆಣಸಿನ್ಕಾಯಿ.
ಅಯ್ಯೋ ಗಾಯ್ಸ್,
ಕಾಯಿ ತಿನ್ಬೇಡ.
ಗಾಯ್ಸ್ ಅಂದ್ರೆ ನಮ್ಮ ಮನೆಯವ್ರಿಗೆ ಆಗಲ್ಲ. ಫ್ರೆಂಡ್ಸ್ ಫ್ರೆಂಡ್ಸ್ ಅನ್ಬೋದಾ? ಟ್ರೆಂಡಿಂಗ್ಗಳು ನೋಡಿ ನೋಡಿ ನನ್ನ ನಮ್ಮ ಹಸ್ಬೆಂಡ್ಗೆ ಏನಂದ್ರೆ ಗಾಯ್ಸ್ ಅನ್ಬಾರ್ದು, ಫ್ರೆಂಡ್ಸ್ ಅನ್ಬಾರ್ದು. ಏನಂತ ಹೇಳಿದ್ರೆ ನನ್ನ ಪ್ರೆಗ್ನೆನ್ಸಿಲಿ ನಾನ್ ಪಟ್ಟಿರೋ ಹಿಂಸೆ ಯಾವ ಹೆಣ್ಮಗುನು ಪಟ್ಟಿರಲ್ಲ, ಆ ತರ ಹಿಂಸೆ ಪಟ್ಟಿದ್ದೀನಿ.
ಯಾಪ ಹೌದಪ್ಪ. ಗಾಯ್ಸ್ ಗಾಯ್ಸ್ ಅನ್ಬೇಡ.
ಏನಂತ ಕರಿಬೇಕು ಮತ್ತೆ,
ಏನ ಕರಿಬೇಡ.
ಆ ತರ ಹಿಂಸೆ ಪಟ್ಟಿದ್ದೀನಿ. ಏನಪ್ಪಾ ಅಂತ ಹೇಳಿದ್ರೆ ಇವ್ರು ಮೊದ್ಲೇ ಹೆವಿ ಕೇರ, ಏನು ತಿನ್ನಕ್ ಕೊಟ್ಟಿಲ್ಲ ನನ್ಗೆ.
ಏನೇ ಕೆರ ಅಂತಿದಿ?
Care care C R E care. ಏನಂದ್ರೆ ಏನು ತಿನ್ನಕ್ಕೆ ಬಿಟ್ಟಿಲ್ಲ ನನ್ಗೆ. ಅದಾದ್ಮೇಲೆ ಸ್ವಲ್ಪ ಕತ್ಲೆ ಇದೆ ಗೈಸ್, ವಾಯ್ಸ್ ಕೇಳ್ಸಿದ್ರೆ ಸಾಕು ಅನ್ಕೊಂತೀನಿ. ಈ ಏರಿಯಾದಲ್ಲಿ ಲೈಟು ಇಲ್ಲ, ಫುಲ್ ಎಲ್ಲಾ ಕಡೆ ಲೈಟು ಇಲ್ಲ, ಏನೂ ಇಲ್ಲ, ಖಾಲಿ ರೋಡ್ ನೋಡಿ. ಇರಿ, ಮನೆಗೆ ಹೋದ್ಮೇಲೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ಗೈಸ್. ನನ್ನ ಮಗ ಇಲ್ಲ ಆಟ ಆಡ್ತಾವನೆ ಗೈಸ್, ನಮ್ಮ ಅತ್ತೆ ಮನೇಲಿದ್ದಾರೆ, ತೋರಿಸ್ತೀನಿ ಬನ್ನಿ. ಪಾಪಣ್ಣ ಜರ್ಕಿನಲ್ಲಿ ಅಜ್ಜಿ ಬರ್ಬೇಕಾ?
ಅಜ್ಜಿ ಬರ್ಬೇಕಂತೆ. ಹ್ಮ್.
ಇಲ್ಲೇ ಇರ್ತೀಯಾ? ತಿಂಡಿ ಹಾ. I am ಬೆಲ್ಲ ಟುನ್ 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 ಟುನ್. ಹಾಯ್ ಮಾಡ್ ಪಾಪ. ಸಿಂಪಲ್ ಆಗ್ಬಿಟ್ಟೈತೆ ನೋಡ, ಏ ಲೇಟಾಗಿ ಕಾಣ್ತೈತೆ.
ಇವತ್ತೇನಾರ ಆಗ್ಲಿ ಚಿನ್ನಿ, ಬಿಗ್ ಬಾಸ್ ನಗು ಬಿಟ್ಕೊಬಿಡ್ದೆ.
ಬಿಗ್ ಬಾಸ್ ಯಾರೆಲ್ಲ ನೋಡ್ತೀರಾ? ಬಿಗ್ ಬಾಸ್ ಅಲ್ಲಿ ನಿಮ್ಗೆ ಯಾರು ಇಷ್ಟ ಅಂತ ಕಮೆಂಟ್ ಅಲ್ಲಿ ತಿಳಿಸಿ.
ಹೇ ಇರ.
ನನಗಂತೂ ನಿಂಗೆ ಯಾರು ಇಷ್ಟ ಮನೆ?
ನನ್ಗೆ ನನಗೆ ವರ್ತೋರ್ಸ್
ಹ್ಞೂ ಕತ್ಲೆ. ಹ್ಞೂ ವರ್ತೂರ್ ಸಂತೋಷ್ ಇಷ್ಟನಾ?
ವರ್ತೂರ್ ಸಂತೋಷ್.
ನನಗೆ ಯಾರಿಷ್ಟ? ನನ್ನ ಮಗುಂಗೆ ಯಾರಿಷ್ಟ ಅಂತ ಕೇಳೋಣ ಇರಿ. ಪಾಪಣ್ಣ, ಬಿಗ್ ಬಾಸ್ ಅಲ್ಲಿ ಬೇಗ ಹೇಳು, ಬೇಗ ಹೇಳು, ವಿಡಿಯೋ ಹೋಗ್ತೈತೆ. ನಿಂಗೆ ಯಾರು ಇಷ್ಟಮ್ಮ?
ನನಗೆ ಯಾರು ಇಲ್ಲ ಸ್ವಾಮಿ, ನಮ್ಮ ಅಪ್ಪ ಅಮ್ಮ ಇಷ್ಟ ಸಾಕು ನನಗೆ.
ಇಲ್ಲ, ಅವನ್ಗೆ ಯಾರೋ ಇಷ್ಟ ಹೇಳ್ತಾನ ಅವನು. ಹೇಳ್ ಬೇಗ, ವಿಡಿಯೋಗೆ ಎಂಡ್ ಮಾಡ್ಬೇಕು ಗಾಯ್ಸ್. ಇನ್ಮೇಲಿಂದ ನನ್ನ ಮಗುನ ತೋರಿಸಲ್ಲ ಗಾಯ್ಸ್ ವಿಡಿಯೋದಲ್ಲಿ, ಅವನು ಇಲ್ಲೇ ಇರಲಿ.
ಬಾರೋ.
ನನ್ನ ಬಿಗ್ ಬಾಸಲ್ಲಿ ನನಗೆ ಯಾರಿಷ್ಟ? ಪ್ರತಾಪ್ ಅಂದರೆ ಇಷ್ಟ. ನಿಂಗೆ ಯಾರಿಷ್ಟ ಮಗನೇ? ಆಮೇಲೆ ಇಬ್ರು ಇಷ್ಟ ಅಲ್ವಾ ನಿಂಗೆ?
ಗೊತ್ತಾಯ್ತಲ್ಲ.
ಕಾಮಿಡಿ ಮಾಡ್ತಾನಲ್ಲ ಅವನ್ ತಾನೇ?
ತುಕಲೆ.
ಹಾಂ,
ತುಕಾಲಿ ಇಷ್ಟ ನನಗೆ.
ಕಾಮಿಡಿ ಮಾಡ್ತಾನಲ್ಲ ಅದಕ್ಕೆ ಇಷ್ಟ. ಅವ್ನು ಕಾಮಿಡಿ ಮಾಡೋರು ಇಷ್ಟ, ಅವನಿಷ್ಟ. ಓಕೆ ಗೈಸ್, ನೋಡಿದ್ರಲ್ಲ ಅಂತೇಳಿದ್ರೆ ಅಷ್ಟೇ ಇವತ್ತಿನ ವಿಡಿಯೋ.
ಓ ಹಾಕು.
ಇವತ್ತಿನ ವಿಡಿಯೋ ನಿಮ್ಗೇನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ನ ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ guys. Bye, love you all, keep watching. Next video ಜೊತೆ ಸಿಗೋಣ.
ಚಿನ್ನಿ ಬಾ ಬಾ.